ಸ್ನೇಹಿತರೆ ನೋಡಿ, ಇಲ್ಲಿ ತನ್ನ ಎಲ್ಲ ಭಕ್ತಾದಿಗಳಿಗೂ ಅನುಗ್ರಹ ನೀಡೋದಕ್ಕೆ, ಅವರ ವಿಘ್ನಗಳನ್ನು ದೂರ ಮಾಡಿ ಅವರ ಬಾಳಲ್ಲಿ ಸುಖ ಸಂತೋಷ ನೆಮ್ಮದಿಯನ್ನು ತರಲು ಮತ್ತೊಬ್ಬ ಗಣೇಶ ಬಂದ ನೋಡಿ. ವಿಶೇಷವಾದ ಒಂದು ಗಣೇಶನ ಮೂರ್ತಿ ನೋಡಿ ಎಷ್ಟು ಸುಂದರವಾಗಿದೆ, ಎಷ್ಟು ಅದ್ಭುತವಾಗಿದೆ. ಬೃಂದಾವನವನ್ನೇ ಮರೆಸುವಂತಹ ಆ ಒಂದು ಗಾರ್ಡನ್ ತೋಟ ಅಂತಾರಲ್ಲ, ಬೃಂದಾವನ ಯಾವ ರೀತಿ ಇರುತ್ತೋ ಆ ರೀತಿಯಲ್ಲಿ ಒಂದು ಡೆಕೋರೇಷನ್ ಮಾಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಭಕ್ತಾದಿಗಳು ಅವ್ರಿಗೆ ಇರುವಂಥ ಒಂದು ಆಸಕ್ತಿ ಆಗಿರ್ಬೋದು, ಕಾಳಜಿ ಆಗಿರ್ಬೋದು ಎಷ್ಟು ಹೆಚ್ಚಿಗೆ ಇದೆ ಅಂತ ಇದನ್ನು ನೋಡಿದ್ರೆ ನಮಗೆ ಅರ್ಥ ಆಗುತ್ತೆ. ಆ ಗಣೇಶನ ನೋಡೋದೇ ಒಂದು ವಿಶೇಷತೆ ಅಂದರೆ ಅದ್ರ ಸುತ್ತ ಆ ಒಂದು ಪರದೆ ಹಾಕಿದಾರಲ್ಲ, ಪೆಂಡಲ್ ಅಂತ ಏನು ಕರಿತೀವಿ ನಾವು, ಆ ಒಂದು ಪರದೆ ನೋಡಿ ಎಷ್ಟು ಸುಂದರಮಯವಾಗಿದೆ, ಎಷ್ಟು ಬಣ್ಣ ಬಣ್ಣದಿಂದ ಇದೆ. ಇದಕ್ಕೆ ಅಲ್ವಾ ಇದನ್ನು ಬೃಂದಾವನವನ್ನೇ ಮರೆಸುವಂಥ ಒಂದು ದೃಶ್ಯ ಅಂತ ಹೇಳೋದು. ತೋಟದಲ್ಲಿ ಏನೇನಿರ್ತವೆ, ಒಂದು ಸುಂದರವಾದ ಗಿಡಗಳು, ಅದರಲ್ಲಿ ಬೆಳೆದಿರ್ತಕ್ಕಂಥ ಒಂದು ಸುಂದರವಾದ ಹೂಗಳು, ಅದೇ ಒಂದು ನಮಗೆ ನೋಡೋದಕ್ಕೆ ಒಂದು ಆನಂದಕರ. ಅದರ ಜೊತೆಗೆ ಆ ಪರದೆಯ ಸುತ್ತ, ಆ ತೋಟದ ಸುತ್ತ, ಆ ಗಣೇಶನ ಮೂರ್ತಿಯ ಸುತ್ತ, ಆ ಪೆಂಡಲ್ ಸುತ್ತ ಒಂದು ಡೆಕೋರೇಷನ್ ಮಾಡಿದಾರೆ, ಒಂದು ಲೈಟಿಂಗ್ ಸಿಸ್ಟಮ್ ಅನ್ನೋದು ಅದು ಮತ್ತೊಂದು ಅದ್ಭುತ. ಆ ನೋಡಿ ಗಣೇಶನ ಎಡಗಡೆ ಬಲಗಡೆ ಆ ಹೂವಿನಿಂದ ಒಂದು ಹಾರದ ಥರ ಹೂ ಗುಂಚ ಮಾಡಿದಾರಲ್ಲ, ಅದು ನೋಡೋದಕ್ಕೆ ನೋಡಿ ಎಷ್ಟು ಸುಂದರವಾಗಿದೆ, ಎಷ್ಟು ಅದ್ಭುತವಾಗಿದೆ. ಎರಡೂ ಕಣ್ಣು ಸಾಲದು. ಆಹಾ, ಆ ಪರಮಾತ್ಮ ನೋಡಿ ಗಣೇಶ ಎಷ್ಟು ಚೆನ್ನಾಗಿದ್ದಾನೆ. ಅದಕ್ಕೆ ನೋಡಿ ನಮ್ಮ ಸನಾತನ ಧರ್ಮದಲ್ಲಿ ಪ್ರತಿಯೊಂದು ಹಬ್ಬ ಕೂಡ ದೇವರಿಗೆ ಸಂಬಂಧಿಸಿದ್ದು. ಆ ಪ್ರತಿಯೊಂದು ದೇವರಿಗೆ ಸಂಬಂಧಿಸಿದ ಒಂದು ಹಬ್ಬಕ್ಕೂ ಕೂಡ ಒಂದು ವಿಶೇಷತೆ ಇರುತ್ತೆ. ತನ್ನ ಭಕ್ತಾದಿಗಳ ಹತ್ರ ದುಡ್ಡು ಇರುತ್ತೋ ಇಲ್ವೋ, ಅವರಿಗೆ ಸಾಮರ್ಥ್ಯ ಇದೆಯೋ ಇಲ್ವೋ ಅದು ಲೆಕ್ಕ ಇರೋದಿಲ್ಲ. ಆ ಭಕ್ತಾದಿಗಳು ಅವರು ಏನು ಅಂದ್ಕೊಂಡಿರ್ತಾರೆ, ಅವರ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಅದೇ ರೀತಿ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಬೇಕಾಗುವಂಥ ಒಂದು ಆರ್ಥಿಕ ಸಹಾಯ ಆಗಿರ್ಬೋದು, ಏನೇ ಆಗಿರ್ಬೋದು, ಆ ಒಂದು ಸಹಾಯವನ್ನು ಆ ಭಗವಂತ ಭಕ್ತಾದಿಗಳಿಗೆ ಕೊಟ್ಟು ಆ ಒಂದು ಕಾರ್ಯಕ್ರಮವನ್ನು, ಹಬ್ಬವನ್ನು ವಿಜೃಂಭಣೆಯಿಂದ ಮಾಡುವಂತೆ ಭಗವಂತ ತನ್ನ ಎಲ್ಲ ಭಕ್ತಾದಿಗಳಿಗೆ ಅನುಗ್ರಹವನ್ನು ಕೊಡುತ್ತಾನೆ. ಕೊನೆಗೆ ಅವರ ಇಷ್ಟದಂತೆ ಅವರು ಅಂದುಕೊಂಡಿರುವ ಒಂದು ರೀತಿಯಲ್ಲಿ ವಿಜೃಂಭಣೆಯಿಂದ ಡೆಕೋರೇಷನ್ ಮಾಡಿ, ಅಲಂಕಾರ ಮಾಡಿ, ಲೈಟಿಂಗ್ ಆಗಿಬಿಟ್ಟು ಏನು ಬೇಕು ಎಲ್ಲ ಅವರ ಮನಸ್ಸಿಗೆ ಬಂದಂತೆ ಆ ಒಂದು ಹಬ್ಬವನ್ನು ಮಾಡಿ ಅವರ ಕನಸನ್ನು ನನಸು ಮಾಡಿಕೊಳ್ತಾರೆ. ಅದು ಭಕ್ತರಿಗೆ ಭಗವಂತನ ಮೇಲೆ ಇರುವಂಥ ಒಂದು ಶ್ರದ್ಧೆ ಆಗಿರ್ಬೋದು, ಆಸಕ್ತಿ ಆಗಿರ್ಬೋದು, ಭಕ್ತಿ ಆಗಿರ್ಬೋದು. ನೋಡಿ ಈ ಒಂದು ಅಲಂಕಾರನ ಒಮ್ಮೆ ಮತ್ತೊಮ್ಮೆ ನೋಡಿ. ಈ ಒಂದು ಅಲಂಕಾರ, ಈ ಡೆಕೋರೇಷನ್ನು, ಆ ಹೂವಿನ ಅಲಂಕಾರ, ಆ ಲೈಟಿಂಗ್ ಸಿಸ್ಟಮ್ಸು ಇದೆಲ್ಲನೂ ನೋಡಿದ್ರೆ ಗೊತ್ತಾಗುತ್ತಲ್ವ ಎಷ್ಟು ಖರ್ಚು ಮಾಡಿರ್ತಾರೆ ಅಂತ ಆ ಒಂದು ಗಣೇಶನಿಗೋಸ್ಕರ. ಅದು ಗಣೇಶನ ಮೇಲೆ ಭಕ್ತರಿಗೆ ಇರುವಂಥ ಒಂದು ವಿಶೇಷವಾದ ಪ್ರೀತಿ. ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಭಾರತ ದೇಶಾದ್ಯಂತ ಗೌರಿ ಗಣೇಶ ಹಬ್ಬವನ್ನು ತುಂಬ ವಿಜೃಂಭಣೆಯಿಂದ ಎಲ್ಲರೂ ಮಾಡಿಕೊಂಡ್ವು. ಈಗಲೂ ಸಹ ಎಲ್ಲೋ ಒಂದು ಜಾಗದಲ್ಲೂ ಪ್ರತಿಯೊಂದು ಬೀದಿಯಲ್ಲೂ ಪ್ರತಿಯೊಂದು ಸಂದಿಯಲ್ಲೂ ಗಣೇಶನ ಮೂರ್ತಿಯನ್ನು ಇಟ್ಟು ಈಗಲೂ ಸಹ ಪೂಜೆ ಮಾಡ್ತಾನೇ ಇದ್ದಾರೆ. ಈ ಒಂದು ಗೌರಿ ಗಣೇಶ ಹಬ್ಬ ಬಂದರೆ ಸಾಕು, ಅದು ಎಷ್ಟು ಬಡ ಜನರಿಗೆ ಆ ಗಣೇಶ ಅನ್ನದಾನವನ್ನು ಕೊಟ್ಟು ಪ್ರಸಾದದ ರೂಪದಲ್ಲಿ ಅವರ ಹಸಿವನ್ನು ನೀಗಿಸುತ್ತಾನೆ. ಎಲ್ಲಿ ಹೋದ್ರೂ ಪ್ರತಿಯೊಂದು ಬೀದಿಯಲ್ಲೂ ಪ್ರತಿಯೊಂದು ಸಂದಿಯಲ್ಲೂ ಅಲಂಕಾರಗೊಂಡಂಥ ಒಂದು ಆ ನಮ್ಮ ಗಣೇಶನ ದರ್ಶನ ಆಗ್ತಾಯಿತ್ತು. ಆದರೆ ಆ ಗಣೇಶನ ದರ್ಶನ ಮಾಡಿಕೊಂಡು ಮಾಡಿಕೊಂಡು ನಮಗೆ ಅಭ್ಯಾಸ ಆಗಿಬಿಟ್ಟು ಆ ಗಣೇಶನ ವಿಸರ್ಜನೆ ಮಾಡುವ ಒಂದು ಸಂದರ್ಭದಲ್ಲಿ ಆಗುವಂಥ ಒಂದು ದುಃಖ ಅಷ್ಟಿಷ್ಟಲ್ಲ. ನಮ್ಮ ಕುಟುಂಬದಲ್ಲಿ ಇರತಕ್ಕಂಥ ಯಾರೊಬ್ಬರು ನಮ್ಮಿಂದ ದೂರ ಆದರೆ ಎಷ್ಟು ನೋವಾಗುತ್ತೋ, ಎಷ್ಟು ಸಂಕಟ ಆಗುತ್ತೋ ಅದು ಬರೀ ಮಾತುಗಳಲ್ಲಿ ಹೇಳೋದಕ್ಕೆ ಆಗೋದಿಲ್ಲ. ಅಷ್ಟು ಒಂದು ಆ ಗಣೇಶನ ಹಚ್ಕೊಂಡು ಬಿಟ್ಟಿರ್ತೀವಿ ನಾವು. ಇದೇ ರೀತಿ ಆ ಗಣೇಶನ ದರ್ಶನ ನಿರಂತರವಾಗಿ ಪ್ರತಿದಿನ ಆಗಬೇಕು ಅಂದರೆ ಮತ್ತೆ ಒಂದು ವರ್ಷಗಳ ಕಾಲ ನಾವು ಕಾಯಬೇಕು. ಅಲ್ಲಿವರೆಗೂ ಕಾಯೋಣ.